ಇಳಕಲ್ ಅರ್ಬನ್ ಬ್ಯಾಂಕ್ ಚುನಾವಣೆ ಬಲು ತುರುಸಿನ ಚುನಾವಣೆಯಾಗಿದೆ. ಇಂದು ಹದಿನಾರು ಜನರ ಪೆನಲ್ನವರು ನಾಮಪತ್ರ ಸಲ್ಲಿಸಿದರು. ಪರಿಶಿಷ್ಟ ಜಾತಿಯ ಅಭ್ಯರ್ಥಿ ಶಾಂತಕುಮಾರ ರಂಗಪ್ಪ ಸುರಪುರ ಶ್ರೀ ಯಮನುರಪ್ಪನ ಕಟ್ಟಿಯಿಂದ ಬೆಂಬಲಿಗರೊಂದಿಗೆ ಪ್ರಚಾರ ನಡೆಸುತ್ತಾ ಬಂದರೆ, ಸಾಮಾನ್ಯ ಅಭ್ಯರ್ಥಿ ಲಕ್ಷ್ಮಣ ನಾಗಪ್ಪ ಗುರಂಕೆ ಇಬ್ಬಿ ರಸ್ತೆಯಲ್ಲಿರುವ ಬನ್ನಿಮಹಾಂಕಾಳಿ ಗುಡಿಯಿಂದ, ಎಸ್ಸಿ ಮೀಸಲು ಕ್ಷೇತ್ರದ ಅಭ್ಯರ್ಥಿ ಪ್ರವೀಣ್ ಹುಲಗೇರಿ ಕಂಟಿ ಸರ್ಕಲ್ ಹತ್ತಿರದ ಬನಶಂಕರಿ ದೇವಸ್ಥಾನದಿಂದ, ಮಹಿಳಾ ಅಭ್ಯರ್ಥಿ ಡಾಕ್ಟರ್ ಅರುಣಾ ಅಕ್ಕಿಯವರು ಮಹಾಂತೇಶ ಮಠದಿಂದ, ಹೀಗೆ ಎಲ್ಲ ಅಭ್ಯರ್ಥಿಗಳು ತಮ್ಮ ಅಪಾರ ಬೆಂಬಲಿಗರೊಂದಿಗೆ ಮುನ್ನವಳ್ಳಿ ಪೇಟೆಯ ಬನಶಂಕರಿ ದೇವಸ್ಥಾನಕ್ಕೆ ಆಗಮಿಸಿ ಎಲ್ಲರೂ ದೇವಿಗೆ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದು ಬೆಂಬಲಿಗರೊಂದಿಗೆ ಮಠಕ್ಕೆ ಭೇಟಿ ನೀಡಿ ನಮಸ್ಕರಿಸಿ ಅರ್ಬನ್ ಬ್ಯಾಂಕ್ ಪ್ರಧಾನ ಕಚೇರಿಗೆ ತೆರಳಿ ಹದಿನಾರು ಜನ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದರು. ಇದಕ್ಕೂ ಮುನ್ನ ಮುನ್ನವಳ್ಳಿ ಶಂಕ್ರಮ್ಮನ ದೇವಸ್ಥಾನದಲ್ಲಿ ಹದಿನಾರು ಜನರ ಪರವಾಗಿ ಅರವಿಂದ ಮಂಗಳೂರು ಮಾತನಾಡಿ, ನಾವು ಎಲ್ಲೇ ಪ್ರಚಾರಕ್ಕೆ ಹೋದರೂ ನಮಗೆ ಷೇರುದಾರರ ಬೆಂಬಲ ಚೆನ್ನಾಗಿದೆ, ನಾವು ಹದಿನಾರು ಜನ ವಿಜಯಶಾಲಿ ಆಗುವುದು ಖಚಿತ ಎಂದು ಹೇಳಿದರು.
ಜೈ ಸಹಕಾರ, ಜೈ ಜೈ ಸಹಕಾರ. ಇವತ್ತಿನ ದಿವಸ ಇಳಕಲ್ ಸಹಕಾರಿ ಬ್ಯಾಂಕಿನ ಚುನಾವಣೆ ಐದನೇ ತಾರೀಕಿಗೆ ನಿಗದಿಯಾಗಿದ್ದು, ತಾವು ಎಲ್ಲ ಹದಿನಾರು ಜನ ಸದಸ್ಯರು ಒಂದೇ ಪೆನಲಿನ ಜೊತೆಯಾಗಿ ಇಳಕಲ್ ನಗರದ ಎಲ್ಲ ಜನತೆ ಎಲ್ಲ ವಾರ್ಡ್ಗಳಿಂದ, ಹಳ್ಳಿಗಳಿಂದ ಇವತ್ತು ನಮ್ಮ ನಾಮಿನೇಷನ್ ಕೊಡೋದಕ್ಕೆ ಬಂದಿದ್ದು ನೋಡಿದ್ರೆ ಈ ಪೆನಲ್ನಲ್ಲಿ ಎಲ್ಲವೂ ಜಯಕ್ಕೆ ನೂರಕ್ಕೆ ನೂರು ಎಲ್ಲರಿಗೂ ಜಯ ಆಗುತ್ತೆ, ಅದರಲ್ಲಿ ಯಾವುದೂ ಸಂಶಯ ಇಲ್ಲ ಅನ್ನೋದಕ್ಕೆ ಇವತ್ತು ಇಲ್ಲಿ ನೆರೆದಿರುವಂತಹ ಜನಸ್ತೋಮ ಅದನ್ನು ಕಂಡ್ರೆ ಅದು ಯಾ ಪೆನಲ್ಲಿ ಪೆನಲ್ಲೇ ಪೂರ್ತಿ ಕ್ಲಿಯರ್ ಆಗುತ್ತೆ ಅನ್ನೋದಕ್ಕೆ ತಾಯಿ ಬಾದಾಮಿ ಬನಶಂಕರಿ ಆಶೀರ್ವಾದ ಇದೆ. ಅದರ ಜೊತೆಗೆ ನಾವಿಷ್ಟೆಲ್ಲ ಊರು ಸುತ್ತಾಡಿ, ವಾರ್ಡ್ ಸುತ್ತಾಡಿ ಎಲ್ಲರಿಗೂ ಈಗಾಗಲೇ ನಾವು ಆಶ್ವಾಸನೆ ಕೊಟ್ಟಿದ್ದೇವೆ. ಸಹಕಾರಿ ಕ್ಷೇತ್ರದಲ್ಲಿ ಸಹಕಾರದಿಂದ ಬಾಳ್ಬೇಕು, ಬ್ಯಾಂಕನ್ನ ಬೆಳೆಸಬೇಕು, ಬ್ಯಾಂಕನ್ನ ಉಳಿಸ್ಬೇಕು ಅನ್ನೋ ದೃಷ್ಟಿಯಲ್ಲಿ ಎಲ್ಲ ನಮ್ಮ ಹದಿನಾರು ಸದಸ್ಯರ ಜನರನ್ನ ಆರಿಸಿ ಕಳಿಸ್ಬೇಕು. ಹತ್ತೊಂಬತ್ ನೂರ ಅರವತ್ತೈದರಿಂದ ಹುಟ್ಟಿ ಬಂದಂತಹ ಬ್ಯಾಂಕು ಅದೇ ನಡೆಯಲ್ಲಿ ಇವತ್ತಿಗೂ ಕೂಡ ನಾಲ್ಕೂವರೆ ಸಾವಿರದಿಂದ ಐದು ಐದು ನೂರು ಕೋಟಿ ಆಗಿರೋ ಆಗಿರುವಂತಹ ಬ್ಯಾಂಕನ್ನ ನಾವು ಮುನ್ನಡೆಸ್ತಾ ಇದ್ದೇವೆ. ಮುಂದಿನ ಸಾರಿ ಇದಕ್ಕಿಂತ ಹೆಚ್ಚಿನ ಪಟ್ಟನ್ನು ನಾವು ವ್ಯಾಪಾರ ಮಾಡಿ, ವ್ಯವಹಾರ ಮಾಡಿ, ಡಿಪಾಸಿಟ್ಸ್ ಅನ್ನ ತೆಗೆದುಕೊಂಡು ಬಂದು ಸಾಲ ಚೆನ್ನಾಗಿ ಕೊಟ್ಟು ಮತ್ತು ಹೆಚ್ಚಿನ ಲಾಭ ಮಾಡಿ, ಹೆಚ್ಚಿನ ಡಿಪಾಸಿಟ್ ಮಾಡಿ ಮುಂದಿನ ಚುನಾವಣೆಗೆ ಬರ್ತೇವೆ. ತಮ್ಮೆಲ್ಲರ ಪತ್ರಕರ್ತರ, ಇಲ್ಲಿ ಬರಂತ ಎಲ್ಲ ಎಲ್ಲ ಮತದಾರರ, ಷೇರುದಾರರ ಎಲ್ಲರ ಆಶೀರ್ವಾದ ನಮ್ಮ ಪೆನಲ್ಗೆ ಇರಬೇಕು. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ನಮ್ಮ ಪೆನಲ್ಗೆ ಯಾವುದೂ ಚಾಚು ಚಪ್ಪದೆ ಬಿಳಿ ಬಿಳಿ ಇದರಲ್ಲಿ ಹತ್ತಕ್ಕೆ ಹತ್ತು ಓಟನ್ನು ಹಾಕ್ಬೇಕು, ಎಸ್ ಸಿಗೆ ಒಂದು ಓಟನ್ನು ಹಾಕ್ಬೇಕು, ಎಸ್ ಟಿಗೆ ಒಂದು ಓಟನ್ನು ಹಾಕ್ಬೇಕು, ಬಕ್ ಒಂದಕ್ಕೆ ಹಾಕ್ಬೇಕು, ಟೂ ಎಗೆ ಒಂದು ಹಾಕ್ಬೇಕು. ಎಲ್ಲ ಮಹಿಳೆಯರಿಗೆ ಎರಡು ಮತಗಳನ್ನು ಹಾಕಿ ಎಲ್ಲರನ್ನ ಪ್ರಚಂಡ ಬಹುಮತದಿಂದ ತಾವೆಲ್ಲ ಸೇರ್ದಾರು ಆರಿಸಿ ಕಳಿಸ್ತೀರ ಅನ್ನೋ ಒಂದು ಮಾತನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಶರಣ ಶರಣಾರ್ಥಿ, ಜೈ ಹಿಂದ್.
ಹಾಗೆ ನೋಡಿ ಸರ್, ಇಲ್ಲಿ ನೋಡಿ ಸರ್, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ. Hello, one two three.
ಇಲ್ಲಿ ನೋಡ್ರಿ.
Sir, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಕ್ಯಾಂಡಿಡೇಟ್ ಮುಂದೆ ಬರ್ರಿ, ಕ್ಯಾಂಡಿಡೇಟ್ ಮುಂದೆ ಬರ್ರಿ.
ಸರ್, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಸರ್, ಎಲ್ಲರೂ ಈ ಕಡೆ ನೋಡಿ, ಇಲ್ಲಿ ನೋಡ್ರಿ.
ಅಷ್ಟೇ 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 ಸರ್.
ಓಕೆ ಸರ್, ಈ ಕಡೆ
ಅದು ಮ್ಯಾಗ ನೋಡ್ರಿ ಸರ್, ಅದ.
ಇಲ್ಲಿ ಇಲ್ಲಿ ನೋಡ್ರಿ ಮೇಡಮ್, ಈ ಕಡೆ ನೋಡಿ.
ಇಲ್ಲಿ ನೋಡ್ರಿ.
ಜಾಗ ಮಾಡ್ಕೊಡಿ.
ಸರ್, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಸರ್.
ಸರ್, ಎಲ್ಲರೂ ಈ ಕಡೆ ನೋಡಿ.
ನಾ ಕೊಡಕತ್ತೀನಿ, ನೀವು ಬಂದ್ರೆ
ಹಾ, ಈ ಕಡೆ ನೋಡಿ. Nine double four eight one
ಭಾಳ.
zero three zero three
sir
ನೋಡಿ ನೋಡಿ, ಹಲೋ.
ನೋಡ್ರಿ ಇಲ್ಲಿ ಸರ್. ಸರ್, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಮೇಡಮ್, ನೋಡ್ರಿ. ಫೋನ್ ಫೋನ್
ಹಾ ಸರ್, ಎಲ್ಲರೂ ಈ ಕಡೆ ನೋಡಿ.
ಸರ್, ಇಲ್ಲಿ ನೋಡ್ರಿ.
ಸರ್, ಎಲ್ಲರೂ ಈ ಕಡೆ ನೋಡಿ.
ಕ್ಯಾಂಡಿಡೇಟ್ ಬರ್ರಿ, ದಾರಿ ಮಾಡ್ಕೊಡ್ರಿ. Okay sir, okay okay. Hello, camera, hello hello.
Sir, ಇಲ್ಲಿ ನೋಡ್ರಿ.
ಒನ್ ಟೂ ತ್ರೀ ನೋಡ್ರಿ ನೋಡ್ರಿ.
ಇಲ್ಲಿ ನೋಡ್ರಿ ಮಗಡ ಸರ್, ಇಲ್ಲಿ.
ಪೇಪರ್ ಎತ್ತಿರಿ ಸ್ವಲ್ಪ ಈಗ. ರೈಟ್ ರೈಟ್.
ಸರ್, ಇಲ್ಲಿ ನೋಡ್ರಿ.
ಹಾ, ಎಲ್ಲರೂ ನೋಡ್ರಿ ಇಲ್ಲ.
ತಡಿ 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 ತಡಿ.
ಸೆಕೆಂಡ್, ಒಂದು ಸೆಕೆಂಡ್, ಎಲ್ಲರೂ ಈ ಕಡೆ ನೋಡಿ.
ಸರ್, ಇಲ್ಲಿ ನೋಡಿ.
ಡಾಕ್ಟ್ರ, ಈ ಕಡೆ ನೋಡ್ರಿ. ಗಾಡಿ ಮುಂದೆ ಬರ್ರಿ ನೀವು.
ಅದೇ ಅದೇ ಅದೇ.
ಸೈ ಮಾಡ್ಬೇಕು, ಬರ್ರಿ.
ಓಕೆ.
ಸರ್, ಈ ಕಡೆ ನೋಡ್ರಿ.
ಇಲ್ಲಿ ನೋಡ್ರಿ, ಒನ್.
ಹಾ, ಈ ಕಡೆ ನೋಡ್ರಿ, ಇಲ್ಲಿ ನೋಡ್ರಿ.
ದಡರ್ ಇಲ್ಲಿ ನೋಡ್ರಿ, ಅಮ್ಮಾರ್ ಇಲ್ಲಿ ನೋಡ್ರಿ.
ರೈಟ್.